ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸಹಕಾರಿ ರಂಗದಲ್ಲಿ, ಸಹಕಾರಿ ರಂಗ ಅಂದ್ರೆ ಸಹಕಾರ ಅನ್ನುವಂಥದ್ದು ಪ್ರಜಾಪ್ರಭುತ್ವದ ತಳಹದಿ. ಸಹಕಾರಿ ರಂಗದಲ್ಲಿ ಸಹಕಾರಿ ಭೀಷ್ಮ ಯಾರಪ್ಪ ಅಂತಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು. ಅವರು ಇವತ್ತು 200ಕ್ಕಿಂತ ಹೆಚ್ಚು ಅವರು ಏನು ಸಹಕಾರಿ ಸಂಸ್ಥೆಗಳದಾವ, ಅದರ ಮೂಲಕ ಹಣಕಾಸಿನ ಬದ್ಧತೆ, ಇವತ್ತು ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಆ ಸಂಸ್ಥೆಗಳಲ್ಲಿ ಆಗಲಿ, ತಮ್ಮ ಸಹಕಾರಿ ಸಂಸ್ಥೆಗಳಾಗಲಿ ಅನೇಕ ಸಾವಿರಾರು ಯುವಕರಿಗೆ ಉದ್ಯೋಗ ಕೊಡಿಸುವಂಥದ್ದು, ಅದರ ಮೂಲಕ ಸಾಲವನ್ನು ಕೊಟ್ಟು ಸ್ವಯಂ ಉದ್ಯೋಗ ಸವಲತ್ತನ್ನು ಕೊಡುವಂಥದ್ದು, ಮಹಿಳಾ ಸಬಲೀಕರಣ ಸಲುವಾಗಿ ಅವರಿಗೆ ಒಂದು ಆರ್ಥಿಕ ಸಹಾಯವನ್ನು ಕೊಟ್ಟು ಸ್ವಸಂಘ ಸಹಾಯಗಳಿಗೆ ಅವರು ಈ ರೀತಿಯ ಸಂಘ ಸಂಸ್ಥೆಗಳನ್ನು ಮಾಡುವುದರ ಮೂಲಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರ ರಾಜ್ಯದಲ್ಲಿಯೂ ಸಹಿತ ಇಡೀ ಭಾರತ ದೇಶದಲ್ಲಿ ಜೊಲ್ಲೆ ಗ್ರೂಪ್ ಅನ್ನುವಂಥದ್ದು ಒಂದು ಮಹಾನ್ ಸಾಧನೆ ಕಾರ್ಯ ಮಾಡಿದ್ರೆ ಅದು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನೇತೃತ್ವದಲ್ಲಿ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಅನಿಸ್ತದೆ. ಅಷ್ಟೇ ಅಲ್ಲ, ಅವರು ಸಂಸದರಾದ ನಂತರ ಈ ಭಾಗದಲ್ಲಿ 650 ಗ್ರಾಮಗಳಲ್ಲಿ 500ದಷ್ಟು ಗ್ರಾಮಗಳಿಗೆ ಭೇಟಿ ಕೊಟ್ಟು ಎಲ್ಲೆಲ್ಲಿ ಅವಶ್ಯಕತೆ ಆದ ಅಲ್ಲಿ MP fund ತಂದರು. ವಿವರವಾಗಿ ಅವರು ತಮ್ಮ ಭಾಷಣದಲ್ಲಿ ಹೇಳ್ತಾರೆ. ಈ ದರೂರು ZP ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮಗಳಿಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಕೊಟ್ಟರು ಅನ್ನೋದು ಅವರು ಹೇಳ್ತಾರೆ. ಸಮಯದ ಅಭಾವದ ನಾನು ಬೇಗ ಮುಗಿಸ್ಬೇಕಾಗ್ಯದ. 8810 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಅನುದಾನ ತಂದಿರುವಂಥದ್ದು ಚಿಕ್ಕೋಡಿ ಮತಕ್ಷೇತ್ರ ಲೋಕಸಭಾ ಕ್ಷೇತ್ರ ತನ್ನಂಥ ಯಾರಾದರೂ ಒಬ್ಬರು MP Lok Sabha ಸದಸ್ಯರಿದ್ರೆ ಅವರು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಇಷ್ಟು ಮೊದಲು ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕಾಗಿ ಅಂಥವರು ನಮಗೆ ಪುನಃ ಈಗ ಅಭ್ಯರ್ಥಿಯಾಗಿ ಸಿಕ್ಕಿರುವಂಥದ್ದು ನಮ್ಮ ಸುದೈವ. ಅವ್ರ ಸ್ವಭಾವ ನೋಡಿ, ಅವ್ರು ಮಾತಾಡೋದು ಕಡಿಮೆ, ಕೆಲಸ ಹೆಚ್ಚು, ಸೌಮ್ಯ ಸ್ವಭಾವ, ಶಾಂತ್, ಎಂದು ಸಿಟ್ಟಿಗೆ ಬಂದವರಲ್ಲ, ಯಾರಿಗೆ ಏನು ಅಂದವರಲ್ಲ, ಯಾರ ಮೇಲೆ ದೌರ್ಜನ್ಯ ಇಲ್ಲ, ಯಾರ ಮೇಲೆ ದಬ್ಬಾಳಿಕೆ ಇಲ್ಲ, ಯಾರಿಗೆ ಕೆಟ್ಟ ಮಾಡುವಂಥದ್ದು ವಿಚಾರ ಎಂದು ಅವ್ರ ತಲೆಯಾಗಿ ಬರಂಗಿಲ್ಲ. ಇದು ಬಹಳ ಮಹತ್ವದ. ಈಗ ರಾಜಕಾರಣದಲ್ಲಿ ಬಂದು ಅಧಿಕಾರಕ್ಕೆ ಬಂದ ನಂತರ ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವಂಥವ್ರು ಬಹಳ ಆಗ್ಯಾರ ಹೊರತಾಗಿ ಅಧಿಕಾರವನ್ನು ಜನರ ಸೇವೆಗಾಗಿ ಉಪಯೋಗ ಮಾಡಿಕೊಳ್ಳುವಂಥ ವ್ಯಕ್ತಿತ್ವವನ್ನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹೊಂದಿದ್ದಾರೆ ಎಂದು ಅಧಿಕಾರ ದುರುಪಯೋಗ ಮಾಡಿಕೊಂಡರು ಅಂಥವ್ರು ಇವತ್ತು ನಮಗೆ ಅಭ್ಯರ್ಥಿ ಆಗಿದ್ದಾರೆ. ನನಗೆ ವೈಯಕ್ತಿಕವಾಗಿ ನಾನು ಸಹಿತ ಅವ್ರ ಬಗ್ಗೆ ಬಹಳ ನನಗೆ ಗೌರವ ಅದ, ಪ್ರೀತಿ ಅದ. ಯಾಕಂತಂದ್ರೆ ನಾವು ಅವ್ರ ಸಹಾಯ ತಗೊಂಡಿದ್ದೀವಿ. ನಾವು ಒಂದು ರೀಜನ್ ಕ್ಲಸ್ಟರ್ ಮಾಡುವಾಗ ಅವ್ರ ಸಹಾಯ ತಗೊಂಡಿದ್ದೀವಿ. ಮುಂದೆ ನಾವು ನೀವು ಕೂಡ ಸಹಾಯ ತಗೋಣ. ಇವತ್ತು ಮಹೇಶ್ ಕುಮಟಳ್ಳಿ ಅವರು ಅನಿವಾರ್ಯವಾಗಿ ಸ್ವಲ್ಪ ಕಣ್ಣು ಆಗಿದ್ದಕ್ಕೆ ಬಂದಿಲ್ಲ. ನಾವು ಇಬ್ಬರು ಮಾಜಿ ಶಾಸಕರು, ನಾನು ಮತ್ತು ಮಹೇಶ್ ಕುಮಟಳ್ಳಿ ಅವರು, ಅವ್ರ ಹಿಂದೆ ಇರ್ತೀವಿ. ಅವ್ರ ಆಯ್ಕೆ ಆಗಿ ಬಂದ ನಂತರ ನೋಡ್ರಿ, ಸೂರ್ಯಪುರದಲ್ಲಿ ಉದಯ ಆಗುವುದು ಎಷ್ಟು ನಿಶ್ಚಿತವೋ ಮೋದಿಜಿಯವರು ಪ್ರಧಾನಮಂತ್ರಿ ಆಗುವುದು ಅಷ್ಟೇ ನಿಶ್ಚಿತ.
ಇವರು ಸಂಸದರಾಗುವುದು ಅಷ್ಟೇ ನಿಶ್ಚಿತ. ಪುನಃ ಮುಂದುವರೆದು ಅವ್ರದ್ದು ಸಹಾಯ ತಗೊಂಡು, ಹಿರಣ್ಣ ಅವ್ರದ್ದು ಸಹಾಯ ತಗೋತೀವಿ ನಾವು. ಯಾಕಂದ್ರೆ ಅವ್ರದ್ದು ಸಹಾಯ ತಗೊಂಡು ನಾವು ಮುಂಬರುವ ಈ ಭಾಗದ ಏನು ಸಾರ್ವಜನಿಕ ಸಮಸ್ಯೆಗಳಿರುವುದು, ದೊಡ್ಡ ದೊಡ್ಡ ಕೆಲಸಗಳಿರುವುದು, ಅವ್ರ ಬೆನ್ನತ್ತಿ ಮಾಡ್ಕೋತೀವಿ, ನಾವು ನಿಮ್ಮೆಲ್ಲರ ಜೊತೆಗೆ ಇರ್ತೀವಿ ಅಂತೇಳಿ ಹೇಳಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂತಹ ನಮ್ಮ ಅಣ್ಣಾ ಸಾಹೇಬ್ ನಾಯಕರು ಹಿಡ್ಕೊಂಡು ಬಾಕಿ ಎಲ್ಲ ಈ ಪಕ್ಷದ ಮುಖಂಡರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ಭಾಳ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಭಾಳ ವ್ಯವಸ್ಥಿತವಾಗಿ ಕೂಡಿಸಿದ್ರಿ, ಅದಕ್ಕೆ ತಮಗೆ ಅಭಿನಂದನೆ ಹೇಳಿ. ನಾವು ಈಗ ಸಮಯ ಭಾಳ ಕಡಿಮೆ ಉಳಿದದ, ನಾವು.